ನಮಸ್ಕಾರ, ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಬಹಳ ಮುಖ್ಯವಾದ ಒಂದು ರಾಜಕೀಯ ಬೆಳವಣಿಗೆ ಆಗಿದೆ. ಈ ಬಗ್ಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಯಾವುದೇ ರೀತಿಯ ಮಾಹಿತಿ ಸಿಗ್ತಾ ಇಲ್ಲ. ಆದ್ದರಿಂದ ಈ ಒಂದು ವಿಚಾರವನ್ನು ತಮ್ಮ ಎದುರು ವಿಶ್ಲೇಷಿಸ್ತಾ ಇದ್ದೇನೆ. ಅದೇನದು? ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮುಸ್ಲಿಂ ಸಮುದಾಯವನ್ನು ಉದ್ದೇಶಿಸಿ ಮಾಡಿದ ಭಾಷಣ ಬಹಳ ಮಹತ್ವಪೂರ್ಣವಾದದ್ದು. ಅದು ಹಲವು ರೀತಿಯ ಪ್ರಶ್ನೆಗಳು ಏಳುವಂತೆ ಕೂಡ ಮಾಡಿದೆ. ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಚಂದ್ರಬಾಬು ಆಡಿರುವ ಮಾತು, ಈ ಮಾತಿಗೆ ರಾಷ್ಟ್ರೀಯ ಮಾಧ್ಯಮಗಳು ಯಾವುದೇ ಮಹತ್ವವನ್ನು ಕೊಟ್ಟಿಲ್ಲ. ಉದ್ದೇಶಪೂರ್ವಕವಾಗಿ ಆ ಮಾತುಗಳನ್ನು ಮರೆಸುವ, ಹತ್ತಿಕ್ಕುವ ಕೆಲಸವನ್ನು ರಾಷ್ಟ್ರೀಯ ಮಾಧ್ಯಮಗಳು ಮಾಡಿವೆ. ಆದರೆ ಆಂಧ್ರ ಪ್ರದೇಶದ ಸ್ಥಳೀಯ ಮಾಧ್ಯಮಗಳು ಈ ಒಂದು ಸುದ್ದಿಯನ್ನು ವರದಿ ಮಾಡಿವೆ. ಸೊ ಏನದು, ಯಾಕದು ಮಹತ್ವ? ಯಾಕೆ ಮಹತ್ವ ಅಂದರೆ ಈಗಲೇ ಹೇಳ್ಬಿಡ್ತೀನಿ ನಿಮಗೆ. NDA ಏನಿದೆ, BJP ನೇತೃತ್ವದ NDAನ ಭಾಗವಾಗಿರುವ 4 ರಾಜಕೀಯ ಪಕ್ಷಗಳು ಸೊ BJPಯ ಕೆಲವು ನಡವಳಿಕೆಯ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿವೆ. So crisis in NDA ಅಂತ ಅಂದರೆ NDAದಲ್ಲಿ ಬಿಕ್ಕಟ್ಟು ಪ್ರಾರಂಭ ಆಗಿದೆ. ಇದು ಯಾವ ರೀತಿಯ ರಾಜಕೀಯ ಪರಿಣಾಮವನ್ನು ಬೇಕಾದರೂ ಬೀರಬಹುದು. ಅದೇ ಕುತೂಹಲಕರವಾದದ್ದು. ಅದೇನು ಅಂತ ಹೇಳ್ಬಿಡ್ತೀನಿ. ಸೊ ರಂಜಾನ್ ಸಂದರ್ಭದಲ್ಲಿ ಚಂದ್ರಬಾಬು ನಾಯ್ಡು ಅವರ ಆಡಿರುವ ಮಾತು, the first thing, ಯಾವುದೇ ಕಾರಣಕ್ಕೂ ಕೂಡ ವಕ್ಫ್ ಆಸ್ತಿ ಏನಿದೆ ಆ ವಕ್ಫ್ ಆಸ್ತಿಯನ್ನು ಕಿತ್ತುಕೊಳ್ಳುವುದಕ್ಕಾಗಲಿ ಇನ್ನೇನೋ ಮಾಡುವುದಕ್ಕಾಗಲಿ ನಮ್ಮ ಸರ್ಕಾರ ಆಂಧ್ರ ಪ್ರದೇಶದಲ್ಲಿ ಅವಕಾಶ ನೀಡುವುದಿಲ್ಲ. ಅಂದರೆ ಭಾಳ ಸ್ಪಷ್ಟವಾಗಿ NDA ಸರ್ಕಾರ ಅಂತ ಕ್ಲೇಮ್ ಮಾಡಿಕೊಳ್ಳುವ ಮೋದಿ ಸರ್ಕಾರ ಏನಿದೆ, ಮೋದಿ ಸರ್ಕಾರ ತರುತ್ತಿರುವ ವಕ್ಫ್ ತಿದ್ದುಪಡಿಗೆ ಚಂದ್ರಬಾಬು ನಾಯ್ಡು ಅವರು ಒಪ್ಪಿಗೆ ಇಲ್ಲ. That is the first thing. Is against that at any cost ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಏನೇ ಆಗಲಿ ನಾನು ವಕ್ಫ್ ಆಸ್ತಿಯನ್ನು ಕಿತ್ತುಕೊಳ್ಳುವುದಕ್ಕೆ ಅವಕಾಶ ನೀಡಿದೆ ಅಂದರೆ ಈ ವಿಚಾರದಲ್ಲಿ there is no compromise ಅಂತ. ಸೊ ಈ ವಿಚಾರದಲ್ಲಿ ಕಾಂಪ್ರಮೈಸ್ ಆಗದೇ ಇದ್ದರೆ ಅವ್ರಿಗೆ ಉಳಿಯುವ ದಾರಿ ಯಾವುದು?
He will have to come out from the NDA. That's the first thing. Second, so Muslim ಜನಸಮುದಾಯ ಏನಿದೆ ಅವರನ್ನು ಆರ್ಥಿಕವಾಗಿ ಸಬಲಗೊಳಿಸುವುದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಚಂದ್ರಬಾಬು ನಾಯ್ಡು ಹೇಳ್ತಾರೆ. ಅಲ್ಲಿ ಬಡವರಿದ್ದಾರೆ ಮುಸ್ಲಿಮರಲ್ಲಿ, ಅವರನ್ನು ಮೇಲೆತ್ತುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತೆ, ಅದನ್ನು ಯಾರೂ ತಪ್ಸೋಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಕಳೆದ ಚುನಾವಣೆಯಲ್ಲಿ ಯಾವ್ಯಾವ ಆಶ್ವಾಸನೆಯನ್ನು ಅವರು ನೀಡಿದರು, ಆ ಆಶ್ವಾಸನೆಗಳೆಲ್ಲವನ್ನು ಮುಸ್ಲಿಂ ಪರವಾಗಿ ಉದ್ಯೋಗದ ಮೀಸಲಾತಿ ಎಲ್ಲವನ್ನು ಕೂಡ ಈಡೇರಿಸ್ತೀನಿ ಅಂತ. It is ಸಂಪೂರ್ಣವಾಗಿ ಮೋದಿ ಸರ್ಕಾರದ ಸ್ಟ್ಯಾಂಡ್ ಏನಿದೆ, ಸ್ಟ್ಯಾಂಡಿಗೆ ವಿರುದ್ಧವಾದ ನಿಲುಮೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದು ಈ ಸಂದರ್ಭದಲ್ಲಿ ಅವರು ಅದನ್ನು ಘೋಷಿಸಿದ್ದಾರೆ ಮುಸ್ಲಿಂ ಸಮುದಾಯದ ಎದುರು. ಸೊ ನಂಬಿಕೆಯ ದ್ರೋಹ ನಾನು ಮಾಡಲ್ಲ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಈ ಕಾರಣದಿಂದಾಗಿ ಈ ವಿಚಾರ ಚಂದ್ರಬಾಬು ನಾಯ್ಡು ಮತ್ತು ಬಿಜೆಪಿಯ ನಡುವೆ ಒಂದು ಬಿಕ್ಕಟ್ಟನ್ನು ಸೃಷ್ಟಿಸಿದೆ. ಸೆಕೆಂಡ್, ಬಿಹಾರ್, ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಏನಿದ್ದಾರೆ, ಈಗ ಏನು ಬಿಹಾರದಲ್ಲಿ ಚುನಾವಣೆ ಕೂಡ ಬರ್ತಾ ಇದೆ, ಅವರು ಕೂಡ ಮುಸ್ಲಿಂ ಮತದ ಮೇಲೆ ಅವಲಂಬಿತರಾಗಿದ್ದಾರೆ. ಅವರಿಗೀಗ ಬೇರೆ ದಾರಿನೂ ಇಲ್ಲ, ವಯಸ್ಸಾಗ್ತಾ ಇದೆ, ಮರುವು ಇದೆ, ಇನ್ನೊಂದಿದೆ, ಯಾವಾಗಲೂ ತಪ್ಪಳೆ ಹೊಡೆದ್ಬಿಡ್ತಾರೆ, ಯಾವಾಗಲೂ ನಕ್ಕು ಬಿಡ್ತಾರೆ. ರಾಷ್ಟ್ರಗೀತೆ you see that ಹೇಳಬೇಕಾದ್ರೆ ಯಾರ ಹತ್ರ ಮಾತಾಡಿ ಮೊನ್ನೆ ಮೊನ್ನೆ ಆಯಿತು, ಅದೆಲ್ಲ ವೀಡಿಯೋ ಬಂತು ನೋಡಬಹುದು. Is in that situation. ಆದರೆ ಅವರ ಮೂಲ ಗುಣಧರ್ಮ ಏನಿದೆ, ಉಲ್ಟಾ ಹೊಡೆಯೋದು, ಅದರಿಂದ ಹೊರಗಡೆ ಬಂದಿಲ್ಲ. ಸೊ ಈಗ ಬಿಹಾರದ ರಾಜಕೀಯ ಸ್ಥಿತಿಯನ್ನು ಅವಲೋಕಿಸುವವರು ಹೇಳೋ ಪ್ರಕಾರ ನಿತೀಶ್ ಕುಮಾರ್ ಕೂಡ ಸೊ ಚುನಾವಣೆಯ ಮೊದಲು ಅಥವಾ ಚುನಾವಣೆ ನಂತರದಲ್ಲಿ ಈ NDA ಮೈತ್ರಿಕೂಟದಿಂದ ಹೊರಗೆ ಬರ್ಬೋದು, NDA ಮೈತ್ರಿಕೂಟದಿಂದ. ಸೊ ಆದ್ದರಿಂದ he is also not happy. Chandrababu Naidu is not happy, Nitish Kumar is not happy. The third person ಬಹಳ ಮುಖ್ಯವಾಗಿ ಅವರು ಚಿರಾಗ್ ಪಾಸ್ವಾನ್. ಚಿರಾಗ್ ಪಾಸ್ವಾನ್ ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರೋದು, ಈ ಮುಸ್ಲಿಂ ವಿಚಾರಗಳೇನಿವೆ ಇದನ್ನು ಅನಗತ್ಯವಾಗಿ ಬೆಳೆಸಲಾಗ್ತಾ ಇದೆ ಮತ್ತು ಇತ್ತೀಚೆಗೆ ನಡೆದ ಕೆಲವು ಬೆಳವಣಿಗೆಗಳು ಅವರಿಗೆ ಬೇಸರವನ್ನು ಉಂಟು ಮಾಡಿದೆ. ಅದು ಮೀರತ್ SP ಹೇಳಿದ ಮಾತು, ನಮಾಜ್ಗೆ ಸಂಬಂಧಪಟ್ಟ ಹಾಗೆ ನಮಾಜನ್ನು ನಿಯಂತ್ರಿಸುವ ಕೆಲಸಕ್ಕೆ ಪೊಲೀಸರು ಕೈ ಹಾಕಿದ್ದಾರೆ. ಸೊ ಯಾರಾದರೂ ಹೊರಗಡೆ ಎಲ್ಲೋ ನಮಾಜ್ ಮಾಡಿದರೆ ಅವರ ಪಾಸ್ಪೋರ್ಟನ್ನು ಮೀರತ್ SP ಹಿಡಿದು ಕಸಿದುಕೊಳ್ತೀವಿ. ಸೊ ಇದು ಸೊ ಚಿರಾಗ್ ಪಾಸ್ವಾನ್ ಅವರಿಗೆ ಬೇಸರವನ್ನು ಉಂಟು ಮಾಡಿದೆ. ಅದಂತೆ ಜಯಂತ್ ಚೌಧರಿಯವರು, ಆರಳ್ಳಿ ಇವರು, ಅವರಿಗೂ ಬೇಸರ. ಈ 4 ಪಕ್ಷಗಳೇನಿವೆ, 4 ಪಕ್ಷಗಳು NDA ಒಳಗಿದ್ದೂ ಕೂಡ ಅವರು ಒಳಗೆ ಇರಲಾರದ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಅವರು ತಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಹೊರಗೆ ಹಾಕ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಸೊ ಹಾಗಿದ್ದರೆ ಇದರ ಪರಿಣಾಮ ಏನಾಗುತ್ತೆ ನಮಗೆಲ್ಲ ಗೊತ್ತಿದೆ. ಸೊ ಲೋಕಸಭೆಯಲ್ಲಿ BJPಗೆ ಇರುವ ಸಂಖ್ಯಾಬಲ 240 ಶಾಸಕರು. ಆದರೆ ಅಧಿಕಾರ ನಡೆಸುವುದಕ್ಕೆ 272 ಸಂಸತ್ ಸದಸ್ಯರು ಬೇಕು. ಆದರೆ ಇರೋದು 140 ಸಂಸದರು ಮಾತ್ರ, ಲೋಕಸಭಾ ಸದಸ್ಯರು ಮಾತ್ರ. ಹಾಗಿದ್ದರೆ ಈ 4 ಪಕ್ಷಗಳು ಹೊರಗೆ ಬಂದರೆ ಏನಾಗುತ್ತೆ, ರಾಜಕಾರಣ ಹೇಗೆ ಬದಲಾಗುತ್ತೆ? ಈ 4 ಪಕ್ಷಗಳು ಹೊರಗೆ ಬಂದರೆ ಇವರ ಟೋಟಲ್ ಸಂಖ್ಯೆ ಏನಿದೆ ಅದು 35. ಸೊ ಚಂದ್ರಬಾಬು ನಾಯ್ಡು ಅವರು 17 ಅಂತ ಕಾಣುತ್ತೆ ಅವರ ಲೋಕಸಭಾ ಸದಸ್ಯರು. ಒಟ್ಟು ಟೋಟಲ್ it is 35 clear. 35 ಇದಕ್ಕೆ ಹೋದರೆ ಸೊ BJPಯ ಸಂಖ್ಯಾಬಲ ಕುಸಿದು 152ಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಆದರೆ ನಿಮಗೆ ಬೇಕಾದ್ದು 172. ಅಂದರೆ ಈ ಸರ್ಕಾರ ಬಹುಮತವನ್ನು ಕಳೆದುಕೊಳ್ಳುತ್ತೆ. ಸೊ ಈ ಸರ್ಕಾರ ಬಹುಮತವನ್ನು ಕಳೆದುಕೊಂಡ್ರೆ ಆಗಬಹುದಾದದ್ದೇನು ಅನ್ನೋದು ಬಹಳ ಬಗ್ಗೆ ಪ್ರಶ್ನೆ. ಈ 4 ನಾಯಕರುಗಳು ಅಪೋಸಿಷನ್ ಏನಿದೆ BJP ವಿರೋಧಿ ಪಕ್ಷಗಳ ಜೊತೆ ಕೈ ಜೋಡಿಸ್ತಾರಾ ಇಲ್ವಾ, ಇದೊಂದು ಪ್ರಶ್ನೆ ಇದೆ. ಅದರ ಜೊತೆಗೆ ಸೊ ಆಪರೇಷನ್ ಕಮಲ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು BJP ಮಾಡ್ತಾ ಬಂತು, ಆ ಆಪರೇಷನ್ ಕಮಲವನ್ನು ರಾಷ್ಟ್ರಮಟ್ಟದಲ್ಲೂ ಮಾಡುವುದಕ್ಕೆ BJP ಮುಂದುವರಿಯುತ್ತ. That is the situation. ಹಾಗೆ ನೋಡಿದರೆ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಘ ಪರಿವಾರ ಏನಿದೆ ಅದು ತನ್ನ ನಿಲುಮೆಯನ್ನು ಬದಲಿಸುವುದಕ್ಕೆ ಸಿದ್ಧರಿಲ್ಲ. ಸಂಘ ಪರಿವಾರದವರು ಹೇಳ್ತಾ ಇರೋ ಪ್ರಕಾರ ಅದು ಹೇಗಿದೆ ಅಂದರೆ ವಕ್ಫ್ ಕಾನೂನೇ ಇರಕೂಡುದು ಅಂತ ಅವರು ವಾದ. ಸಂಪೂರ್ಣ ವಕ್ಫ್ ಆಸ್ತಿ ಏನಿದೆ ಅದನ್ನು ಸರ್ಕಾರ ತನ್ನ ಸುಪರ್ದಿ ತಗೋಬೇಕು. ಅದಕ್ಕೆ ಅವರು ಕೊಡುವ ಕಾರಣ ಏನು ಅಂದರೆ, ಹಾರಿಬಲ್ ಆದ್ದು ಅಂದರೆ, ಈ ಮುಸ್ಲಿಮರು ಏನಿದ್ದಾರೆ ಇವರು ದಾಳಿಕೋರರು, ಎಲ್ಲಿಂದಲೋ ಬಂದವರು. That itself wrong, that itself wrong. ಭಾರತೀಯ ಮುಸ್ಲಿಮರು ಎಲ್ಲಿಂದಲೋ ಬಂದವರಲ್ಲ, ಅವರು ಇದೇ ನೆಲದಲ್ಲಿ ಇದ್ದವರು, ಇದೇ ನೆಲದಲ್ಲಿ ಬದುಕಿದವರು, ಅವರ ತಾತ ಮುತ್ತಾತ. ಸೊ ಕನ್ವರ್ಟೆಡ್ ಅವರು. ಇಸ್ಲಾಂ ಬಂದ ತಕ್ಷಣ ಇಸ್ಲಾಂ ಧರ್ಮಕ್ಕೆ ಅವರು ಮತಾಂತರಗೊಂಡವರೇ ಹೊರತು ಯಾವುದೇ ದೇಶದಿಂದ ಬಂದವರ. ಆದರೆ ಈಗ ಈ ಸುಳ್ಳು ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಮುಸ್ಲಿಮರು ಎಲ್ಲಿಂದ ಬಂದರು? ತುರ್ಕಿಸ್ತಾನದಿಂದ ಬಂದರು, ಇನ್ನೆಲ್ಲಿಂದನೋ ಬಂದರು, ಅವರು ಇಂಡಿಯಾದವರೇ ಅಲ್ಲ. ಹಾಗೆ ನೋಡಿದರೆ ಸೊ ಆರ್ಯರು ಅಂತ ಇವರೇನು ಇಡೀ BJPಯನ್ನು ನಿಯಂತ್ರಿಸುವವರಿದ್ದಾರಲ್ಲ, ಅವರೇ ಈ ದೇಶದ ಮೂಲ ನಿವಾಸಿಗಳಲ್ಲ. ಯಾರು BJPಯನ್ನು ನಿಯಂತ್ರಿಸ್ತಾರೆ, ನಾಗ್ಪುರದ ಅಧ್ಯಕ್ಷರುಗಳೆಲ್ಲ, ನಾಗ್ಪುರದವರು ಇದ್ದಾರಲ್ಲ ಸರಸಂಘ ಚಾಲಕರು, ಅವ್ರು ಒಂದೇ ಕಮ್ಯುನಿಟಿಯವ್ರು ಆಗ್ತಾರೆ. ಬೇರೆಯವರಿಗೆ ಈ ಬ್ಯಾಕ್ವರ್ಡ್ ಕ್ಲಾಸು ದಲಿತರಿಗೆ ತಲೆ ಬುದ್ಧಿ ಏನೂ ಇಲ್ಲ, ಹೋಗೋರು ಸಪೋರ್ಟ್ ಮಾಡ್ತಾರೆ RSS ಹುಡುಗರೆಲ್ಲ. ಅಲ್ಲಿ RSS ಮುಖ್ಯಸ್ಥರಾಗುವವರು ಒಂದೇ ಜಾತಿ ಬ್ರಾಹ್ಮಣರು ಮಾತ್ರ. ಅಲ್ಲಿ ಚಿತ್ಪಾನ್ ಬ್ರಾಹ್ಮಣರು ಏನಿದ್ದಾರೆ, ಈ ಬೆಂಕಿ ಹಚ್ಚ ಬ್ರಾಹ್ಮಣರು ಅವರು, ಈ ಗಾಂಧಿ ಕೊಂದು ಕಂಪನಿ, ಅವ್ರಿಗೆ ಮಾತ್ರ ಅಲ್ಲಿ ಹೆಚ್ಚಿನ ಅವಕಾಶ ಇದೆ, ಉಳಿದವ್ರಿಗೆ ಇಲ್ಲ RSSನಲ್ಲಿ. ಸೊ ಅಂಥವ್ರನ್ನ ಈ ಬ್ಯಾಕ್ವರ್ಡ್ ಕ್ಲಾಸು ದಲಿತರು ಹುಡುಗ ಹೋಗ್ಬಿಟ್ಟು ಅಲ್ಲಿಂದ ಜೈ ಜೈ ಮೋದಿ ಅಂದ್ಕೊಂಡು ಅಲ್ಲಿರ್ತವೆ. That is a different issue ನಾನು ಹೇಳ್ತಾ ಇರೋದು. ಆದರೆ ಈ ಸುಳ್ಳು ಪ್ರಚಾರವನ್ನು ಸಂಘ ಪರಿವಾರ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಇನ್ನೆಲ್ಲಿಂದಲೋ ಬಂದರು, ಅದರಿಂದ ನಮ್ಮ ನೆಲ ಅದು ಅವರ ನೆಲವಲ್ಲ. ನಾನು ಒಂದು ವಿಡಿಯೋ ನೋಡಿದೆ, ಗ್ರೇಟ್ ಕಲ್ಲಡಕ ಪ್ರಭಾಕರ್ ಭಟ್ ಅಂತ ಒಬ್ಬರಿದ್ದಾರೆ, ಬೆಂಕಿ ಹಚ್ಚೋರು. ಅವರು ಅಷ್ಟು ಬೆಂಕಿ ಹಚ್ಚಿದ್ರು ಅವರಿಗೆ ಕಾಂಗ್ರೆಸ್ ನಾಯಕರುಗಳ ಆಶೀರ್ವಾದನೂ ಇದೆ, ಕಾಂಗ್ರೆಸ್ ನಾಯಕರು ಅವರಿಗೆ ಖಾಲಿ ಬೀಳ್ತಾರೆ, BJPಯವರು ಬೀಳ್ತಾರೆ. ಆ ಕಲ್ಲಡಕ ಭಟ್ರು ಅವ್ರು ಏನಾದರೂ ಏನೂ ಆಗಲ್ಲ ಅವರಿಗೆ. ಇಸ್ ಒಳಗಡೆ ಮಹಾನ್ ಕಲೆಕ್ಷನ್, ಅವರು ಕನೆಕ್ಷನ್ ಕಾಳಪ್ಪ ಅಂತ ಯಾವುದೋ ಸಿನಿಮಾ ಹಾಗೆ ಕನೆಕ್ಷನ್ ಪ್ರಭಾಕರ್ ಭಟ್ರು. ಅವ್ರು ಎಲ್ಲರೂ ಅವರಿಗೆ ಅವ್ರ ಸ್ಕೂಲ್ಗಳಿವೆ, ಅದಕ್ಕೆಲ್ಲ ಸರ್ಕಾರ ಕೂಡ ಎಲ್ಲ ನಡೆಯುತ್ತೆ ಬಿಡಿ, ಇನ್ನೊಂದು ಸಲ ಹೇಳಿ. ಸೊ ಅವರು ಹೇಳೋದು ನಮ್ಮ ಭೂಮಿ ಇದು, ಮುಸ್ಲಿಂ ಯಾಕೆ ಕೊಡಬೇಕು, ಅದನ್ನು ಕಸ್ಕೋಬೇಕು, ಅದು ವಕ್ಫ್ ಭೂಮಿ ನಮ್ಮ ಭೂಮಿ ಅಂತ ಅಲ್ಲ. ಅದು ದೇವರ ಹೆಸರಿನಲ್ಲಿ ದಾನ ಕೊಟ್ಟಿದ್ದು, ಅದು ಬಹುತೇಕ ದಾನ ಕೊಟ್ಟವರು ಮುಸ್ಲಿಮರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಯಾರೋ ಅಲ್ಲಾನ್ ನಂಬಿದ ಹಿಂದೂಗಳು ಕೊಟ್ಟಿದ್ದಾರೆ, ಒಳ್ಳೇದಾಗಿದೆ ನನಗೆ ಹರಕೆ ಹೇಳ್ಕೊಳ್ಳೋದು ಈ ಇಂಡಿಯಾದ ಪರಂಪರೆ ಅಲ್ವಾ, ಅದು ಕೊಟ್ಟಿದ್ದಾರೆ. ಅದನ್ನೇ ಈ ರೀತಿ ತಿರುಚಲಾಗ್ತಾ ಇದೆ. ವಕ್ಫ್ ಮಂಡಳಿನೇ ಇರ್ಕೂಡ್ದು, ಏನೂ ಇರ್ಕೂಡ್ದು, ಅಷ್ಟು ತಗೊಂಡ್ಬಿಟ್ಟು ಮಾಡಬೇಕು, ಅದು ಸಂಘ ಪರಿವಾರದ. ಸೊ ಆದರೆ ಇದನ್ನು ಮಾಡೋ ಸುಲಭ ಅಲ್ಲ. ಇಂಥದ್ದೇನಾದರೂ ಮಾಡಿದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಎಲ್ಲವೂ ಕೂಡ ಮಾರಾಟ ಆಗೋಗುತ್ತೆ. ಸೊ ಬಹುತೇಕ ದೇಶಗಳೇನಿವೆ, ಗಲ್ಫ್ ಕಂಟ್ರೀಸು, ಆಲ್ ಮುಸ್ಲಿಂ ದೇಶಗಳು, ಸುಮಾರು 56ಕ್ಕೂ ಹೆಚ್ಚು ದೇಶಗಳಿವೆ, ಅವು ಭಾರತವನ್ನು ವಿರೋಧಿಸೋಕ್ಕೆ ಪ್ರಾರಂಭ ಮಾಡ್ತವೆ. Will be in very serious problem. You see, ಗಲ್ಫ್ನಲ್ಲೇ ನಿಮಗೆ ಸೌದಿ ಅರೇಬಿಯಾ, ಕುವೈತ್ನಲ್ಲೇ ನಮಗೆ ಎಷ್ಟು ಜನ ಇದ್ದಾರೆ ಅಂತ ಗೊತ್ತು, UAE ಎಷ್ಟು ಜನ ಇದ್ದಾರೆ ಅಂತ ಗೊತ್ತು, ಲಕ್ಷಾಂತರ ಜನ ಯಾರು ವಾಪಸ್ ಬರೋ ಸ್ಥಿತಿ ಬರುತ್ತೆ ಅಷ್ಟೆ, ತರಲೆ ಜಾಸ್ತಿ ಮಾಡೋಕ್ಕೆ ಹೋದರೆ. ಸೊ ಈ ಸಿಚುವೇಶನ್ನಲ್ಲಿ ಮೋದಿ ಇವತ್ತು RSS head ಕ್ವಾರ್ಟರ್ಸ್ಗೆ ಭೇಟಿ ನೀಡಿದರು. ನಾನು ಆ ಬಗ್ಗೆ ಬೆಳಗ್ಗೆ ಒಂದು ವಿಶ್ಲೇಷಣೆ ಮಾಡಿದ್ದೀನಿ. ಸೊ ಅವರು ಏನಂದರೆ ಈ ವಿಚಾರನೂ ಚರ್ಚೆ ಮಾಡ್ಬೋದು ವಕ್ಫ್ ತಿದ್ದುಪಡಿಗೆ ಸಂಬಂಧಪಟ್ಟಂತೆ. ಆದರೆ it's a very serious crisis in NDA. This is the news headline. Crisis in NDA. NDA ದಲ್ಲಿ ಬಿಕ್ಕಟ್ಟು. 4 ರಾಜಕೀಯ ಪಕ್ಷಗಳೇನಿವೆ ಅವರ ಬೇಸರದಲ್ಲಿವೆ. ಅವು ಅಲ್ಲೇ ಈ ಬೇಸರದ ನಡುವೆ ಕಂಟಿನ್ಯೂ ಆಗ್ತಾರಾ ಅಥವಾ ಹೊರಗಡೆ ಬರ್ತಾರಾ? ಸೊ ವಕ್ಫ್ ವಿಚಾರ ಏನಿದೆ, ಮುಸ್ಲಿಂ ವಿಚಾರ ಏನಿದೆ, ಅದು NDA ಒಡೆಯುವಂತೆ ಮಾಡುತ್ತಾ? ಇದು ಪ್ರಶ್ನೆ. Will have to wait for the time. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.